ಎರಡು ಸಾವಿರ ಅನ್ನೋದು ಏನು ಮಹಿಳೆ ಕೊಡ್ತಾ ಇದ್ದಾರೆ, ಅದರಿಂದ ಭಾಳ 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 ಡಿಫ್ರೆನ್ಸ್ ಆಗಿದೆ. ಅವರ ಆರ್ಥಿಕ ಪರಿಸ್ಥಿತಿಯಲ್ಲಿ ಡಿಫ್ರೆನ್ಸ್ ಆಗಿದೆ. ಯಾಕಂತ ಹೇಳಿದರೆ ಇದು ಏನಾಗಿದೆ, ಅತ್ಯಂತ ಕೆಳವರ್ಗದ ಜನರಿಗೆ ಇದು ಮುಟ್ತಾ ಇದೆ. ಎರಡು ಸಾವಿರ ಅನ್ನೋದು ಏನು ಮಹಿಳೆ ಕೊಡ್ತಾ ಇದ್ದಾರೆ, ಅದರಿಂದ ಭಾಳ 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 ಡಿಫ್ರೆನ್ಸ್ ಆಗಿದೆ. ಅವರ ಆರ್ಥಿಕ ಪರಿಸ್ಥಿತಿಯಲ್ಲಿ ಡಿಫ್ರೆನ್ಸ್ ಆಗಿದೆ. ಯಾಕಂತ ಹೇಳಿದರೆ ಇದು ಏನಾಗಿದೆ, ಅತ್ಯಂತ ಕೆಳವರ್ಗದ ಜನರಿಗೆ ಇದು ಮುಟ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಸರ್. ಈ ಸಲ ನೀವು ಬೇಕಾದರೆ ಎಲ್ಲರೂ ಬರೆದಿಟ್ಕೊಳ್ಳೋಕೆ ಕೊಟ್ಟಿಲ್ಲ. ಎರಡು ಸಾವಿರ ಅನ್ನೋದು ಏನು ಮಹಿಳೆ ಕೊಡ್ತಾ ಇದ್ದಾರೆ, ಅದರಿಂದ ಭಾಳ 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 ಡಿಫ್ರೆನ್ಸ್ ಆಗಿದೆ. ಅವರ ಆರ್ಥಿಕ ಪರಿಸ್ಥಿತಿಯಲ್ಲಿ ಡಿಫ್ರೆನ್ಸ್ ಆಗಿದೆ. ಯಾಕಂತ ಹೇಳಿದರೆ ಇದು ಏನಾಗಿದೆ, ಅತ್ಯಂತ ಕೆಳವರ್ಗದ ಜನರಿಗೆ ಇದು ಮುಟ್ತಾ ಇದೆ. ಈಗ ಜನರಿಗೂ ಏನಾಗಿದೆ, ಈಗ ಸೋಷಿಯಲ್ ಮೀಡಿಯಾ ಅನ್ನೋದು ಏನಿದೆ ಭಾಳ ಪ್ರಬುದ್ಧವಾಗಿದೆ. ಫೇಸ್ಬುಕ್ ಇಂಥದ್ದಲ್ಲಿ ಜನ ನಂಬೋದಿಲ್ಲ. ಈಗ ನೋಡಿರಿ, ಪರೇಶ್ ಮೇಸ್ತಾನ್ ಕೇಸಲ್ಲಿ ಲಾಸ್ಟ್ ಟೈಮು ನಮ್ಮ ಪಕ್ಷಕ್ಕೆ ಭಾಳ ತೊಂದರೆ ಆಯಿತು. ಬಟ್ ಲಾಸ್ಟಿಗೆ ಏನಾಯಿತು, ಅದು ಆತ್ಮಹತ್ಯೆ ಅಂತ ಪ್ರೂವ್ ಆಯಿತು. ಹಾಗೆ ಈಗ ಜನ ಏನೇ ನಡೆದರೂ ಅದನ್ನು ಅಗ್ದ ಅತ್ಯಂತ ಕೂಲಂಕಷವಾಗಿ ನೋಡಿನೇ ಹೋಗ್ತಾರೆ. ಹಾಗಾಗಿ ಈ ಥರ ಯಾವುದೇ ಭಾವನಾತ್ಮಕವಾದ ಸಮ ಇದು ವಿಚಾರಗಳಿಂದ ನಮ್ಮ ಪಕ್ಷಕ್ಕೆ ಹಾನಿ ಆಗೋ ಸಾಧ್ಯತೆ ನೂರಕ್ಕೆ ನೂರು ಇಲ್ಲ. ಅನಂತಕುಮಾರ್ ವೈಯಕ್ತಿಕವಾಗೂ ನನಗೆ ಪರಿಚಯ ಇದ್ದಾರೆ ಅವರು. ಬಟ್ ಅವರು ಅದು ಮೇ ಬಿ ಅವರು ಒಳ್ಳೆಯ ಒಂದು ಹಿಂದುತ್ವ ಅಂತ ಹೇಳೋದು ಒಳ್ಳೆ ಇರ್ಬೋದು ಅವ್ರು. ಆದ್ರೆ ಬಟ್ ಜನ ಜನ ಜನರಿಗೆ ಸ್ಪಂದನೆ ಮಾಡಿದವರು ಭಾಳ ಕಡಿಮೆ. ಎರಡು ಸಾವಿರ ಅನ್ನೋದು ಏನು ಮಹಿಳೆ ಕೊಡ್ತಾ ಇದ್ದಾರೆ, ಅದರಿಂದ ಭಾಳ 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 ಡಿಫ್ರೆನ್ಸ್ ಆಗಿದೆ. ಅವರ ಆರ್ಥಿಕ ಪರಿಸ್ಥಿತಿಯಲ್ಲಿ ಡಿಫ್ರೆನ್ಸ್ ಆಗಿದೆ. ಯಾಕಂತ ಹೇಳಿದರೆ ಇದು ಏನಾಗಿದೆ, ಅತ್ಯಂತ ಕೆಳವರ್ಗದ ಜನರಿಗೆ ಇದು ಮುಟ್ತಾ ಇದೆ. ಸಮಾಜದಲ್ಲಿ ಈಗ ಈಗ ತಮಗೂ ಗೊತ್ತಿದೆ, ಬರ ಪರಿಸ್ಥಿತಿ ಇದೆ ಈಗೆಲ್ಲ ರಾಜ್ಯದಲ್ಲಿ, ಎಲ್ಲ ಬದಿಗೆ, ನಮ್ಮ ಜಿಲ್ಲೆಯಲ್ಲೂ ಇದೆ. ಯಾವತ್ತೂ ನೀರಿಗೆ ತೊಂದರೆ ಆಗದಂಥ ಸ್ಥಳಗಳಲ್ಲಿ ಇವತ್ತು ನೀರಿನ ತೊಂದರೆ ಇದೆ. ಹಂಗೆ ಕೂಲಿ ಇಲ್ಲ. ಬಟ್ ಈ ಸಮಯದಲ್ಲಿ ಕರೆಂಟಿಗೆ ದುಡ್ಡಿಲ್ಲ, ಫ್ರೀ ಇದೆ ಅವರಿಗೆ, ಮತ್ತು ಎರಡು ಸಾವಿರ ಸಿಗ್ತದೆ, ಅಕ್ಕಿ ಸಿಗ್ತದೆ. ಇದರಿಂದ ತಳಮಟ್ಟದ ಜನರಿಗೆ ಭಾಳ ಹೆಲ್ಪ್ ಆಗಿದೆ. ಬೇರೆ ಯಾರು ಏನು ಹೇಳಿದರೂ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇದರಿಂದ ಭಾಳ ಒಳ್ಳೆಯ ಯೋಜನೆ ಜನರಿಗೆ ಮನಸ್ಸಿಗೆ ತಲುಪಿದೆ. ಹಂಗಾಗಿ ಖಂಡಿತ ಇದರಿಂದ ನಮ್ಮ ಪಕ್ಷಕ್ಕೆ ಲಾಭ ಆಗಿದೆ, ಲಾಭ ಆಗ್ತಾನೇ ಇರ್ತದೆ.
ನೀವು ಗ್ರಾಮೀಣ ಭಾಗದಲ್ಲೇ ಹೆಚ್ಚಿರೋದು ಅಂತ ಹೇಳಿದ್ರಿ. ಈ ಗ್ಯಾರಂಟಿಗಳು ಈ ಯಾವ ವರ್ಗದ ಜನರಿಗೆ ಎಷ್ಟು ಮಟ್ಟದಲ್ಲಿ ಮುಟ್ಟಿದೆ ಅಂತ ನೀವು ನೋಡಿದ್ದೀರಾ ಸರ್?
ಅಲ್ಲ, ಅತ್ಯಂತ ಹಿಂದುಳಿದ ವರ್ಗದ ಜನ, ಎಲ್ಲ ಪಕ್ಷ ಭೇದ ಇದರಲ್ಲೇನು ಯಾ ಯಾಕಂದರೆ ಈ ಗ್ಯಾರಂಟಿ ಕೊಡ್ಬೇಕಾದ್ರೆ ಇನ್ನು ಯಾರೂ ಪಕ್ಷ ಪಂಗಡ ನೋಡಿಲ್ಲ, ಎಲ್ಲರೂ ಇದನ್ನು ಪಡ್ಕೊಂಡಿದ್ದಾರೆ. ಅತ್ಯಂತ ತಳವರ್ಗದ ಜನ ಅಂಥೇಳಿ ಕೂಲಿ ಕಾರ್ಮಿಕರಿಗೆ ಸ್ವಲ್ಪ ಹೆಚ್ಚು ಮುಟ್ಟಿದೆ. ಕೆಲವರು ಕೆಲವರು ಹಿಂಗೆ ಕೆಲವೊಂದೊಂದು ಎಕ್ಸೆಪ್ಷನ್ ಇರ್ತವೆ, ಅದನ್ನು ತಗೊಂಡಿರ್ಬೋದು. ಬಟ್ ಇದು ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟು ಅತ್ಯಂತ ಕೆಳವರ್ಗದ ಜನರಿಗೆ ಮುಟ್ಟಿದೆ. ನಮ್ಮ ಜಿಲ್ಲೆಯ ದೊಡ್ಡ ಸಮಸ್ಯೆ ಅಂತ ಹೇಳಿದರೆ ಅರಣ್ಯ ಅತಿಕ್ರಮಣ ಸಮಸ್ಯೆ. ಮತ್ತು ಈ ಗುಡ್ ನಮ್ಮ ಜಿಲ್ಲೆ ಗುಡ್ಡಗಾಡು ಆಗಿದ್ದಕ್ಕೆ ಸ್ವಲ್ಪ ವಿಶೇಷ ಕಾಳಜಿ ಬಯಸ್ಬೇಕು. ಇಲ್ಲೆಲ್ಲ ನಾವು ನೋಡ್ತೇವೆ ಈಗ ಭಾಳಷ್ಟು ಕಾನೂನುಗಳು ಈಗ ಉತ್ತರ ಕರ್ನಾಟಕಕ್ಕೆ ಲಾಗು ಆಗುವಂಥ ಕಾನೂನುಗಳು, ಕೆಲವು ಕಾನೂನುಗಳು ಇಲ್ಲೂ ಅದನ್ನು ಹಾಕಿಬಿಟ್ರೆ ಇಲ್ಲಿ ಜನರಿಗೆ ಅದರಿಂದ ಭಾಳ ಸಮಸ್ಯೆ ಆಗ್ತದೆ. ಈ ಗುಡ್ಡಗಾಡು ಪ್ರದೇಶ, ಇಲ್ಲಿ ಜನಸಂಖ್ಯೆ ಕಡಿಮೆ, ಫಾರೆಸ್ಟ್ ಹೆಚ್ಚಿದೆ. ಇದ್ರ ಬಗ್ಗೆ ಸ್ವಲ್ಪ ವಿಶೇಷ ಅವರು ಕಾಳಜಿ ತೊಗೊಂಡು ಈ ಅರಣ್ಯ ಅತಿಕ್ರಮಣದಾರರ ಸಮಸ್ಯೆನ ಅವರು ಮೊದಲು ಬಗೆಹರಿಸ್ಕೊಟ್ರೆ ಸಾವಿರಾರು ಲಕ್ಷಾಂತರ ಜನ ಏನೀಗ ಯಾವುದೇ ಆ, ಏನಂತ ಸರ್ಕಾರದಿಂದ ಸಹಾಯ ಏನೂ ಅವರಿಗೆ ಪಡಿಲಿಕ್ಕೆ ಆಗ್ತಾಯಿಲ್ಲ. ಎಷ್ಟೊತ್ತಿಗೂ ಹೆದರಿಕೆಯಿಂದ ಜೀವನ ನಡೆಸುವಂಥ ಪರಿಸ್ಥಿತಿ ಇದೆ. ಅವರು ಜೀವನ ಹಸನು ಮಾಡಿಕೊಡ್ಲಿಕ್ಕೆ ಪ್ರಥಮ ಆದ್ಯತೆ ಅವ್ರು ಕೊಡಬೇಕು. ಆಮೇಲೆ ಮೂಲ ಸೌಕರ್ಯ, ಈಗ ನಮ್ಮ ಕಾರವಾರ ಬಂದರು ತಮಗೆಲ್ಲ ತಿಳಿದಂಗೆ ಜಗತ್ತಿನಲ್ಲೇ ಅತ್ಯಂತ ಸೇಫೆಸ್ಟ್ ಬಂದರುಗಳಲ್ಲಿ ಮೂರು ಬಂದರುಗಳಲ್ಲಿ ಕಾರವಾರ ಒಂದು ಅಂತ ಈಗ ನಾವು ಹೇಳೋದಲ್ಲ, ಇದು ಬ್ರಿಟಿಷರೇ ಐಡೆಂಟಿಫೈ ಮಾಡಿದ್ದು. ಬಟ್ ಅದನ್ನು ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂಥ ಬಂದರನ್ನು ಅದನ್ನು ಸರಿಯಾಗಿ ಅಭಿವೃದ್ಧಿ ಮಾಡಬೇಕು. ಅದಕ್ಕೊಂದು ರೈಲ್ವೆ ಸಂಪರ್ಕ ಕಲ್ಪಿಸಿಕೊಟ್ರೆ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಅವರು ಶ ಇದನ್ನು ಎಂ ಪಿ ಆದವರು ಇದನ್ನು ಮಾಡಬೇಕು ಅಂತ ನನ್ನ ಭಾವನೆ. ಈಗ ನಮ್ಮ ಪಕ್ಷ ಒಂದು ಈ ಸಲ ಒಂದು ನಾವು ಭಾಳ ಸಂತೋಷವಾಗಿ ನಮ್ಮ ಪಕ್ಷದ ನಾಯಕರಿಗೆ ನಾವು ಅಭಿನಂದನೆ ಸಲ್ಲಿಸ್ತೇವೆ ಅಂದರೆ ಅವ್ರು ನಮ್ಗೆ ಕೂಡಲೇ ನಮ್ಗೆ ಅಭ್ಯರ್ಥಿನ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಇಲ್ಲದ್ರೆ ಸ್ವಲ್ಪ ಕೊನೆ ದಿನಗಳಲ್ಲಿ ಕೊಡ್ತಿದ್ರು. ನಮ್ಮದು ಎಂಟು ವಿಧಾನಸಭಾ ಕ್ಷೇತ್ರ ಇರೋದ್ರಿಂದ ಅಭ್ಯರ್ಥಿಗೆ ಪ್ರಚಾರ ಮಾಡಲಿಕ್ಕೆ ಸಮಯ ಕೊರತೆ ಆಗ್ತಿತ್ತು. ಈಗ ಅಭ್ಯರ್ಥಿ ಅತ್ಯಂತ ಯೋಗ್ಯರಿದ್ದಾರೆ, ಶಾಸಕರಿದ್ದವರು ಅತ್ಯಂತ ಸಮರ್ಥ ಇದ್ದಾರೆ. ನಾವೆಲ್ಲ ಅವ್ರ ಜೊತೆಗೆ ಯಲ್ಲಾಪುರ ಬೈ ಎಲೆಕ್ಷನ್ನಲ್ಲಿ ನಾವು ಅವ್ರ ಜೊತೆ ಕೆಲಸ ಮಾಡಿದ್ದೇವೆ. ಹಾಗಾಗಿ ಅವ್ರು ಒಳ್ಳೆ ಸ್ವಲ್ಪ ದೂರದೃಷ್ಟಿ ಇದ್ದವರು ಇದ್ದಾರೆ. ಖಂಡಿತ ಅವ್ರು ಈ ಸಲ ವಿನ್ ಆಗ್ತಾರೆ.
ಅವರಿಗೆ ಜಿಲ್ಲೆ ಬಗ್ಗೆ ಅಷ್ಟಾಗಿ ಪರಿಚಯ ಇಲ್ಲ ಅಂತ ಬಿ ಜೆ ಪಿಯವರು ಆರೋಪ ಮಾಡ್ತಾರಲ್ಲ.
ಅದು ಈಗ ನೋಡ್ರಿ, ಎಲ್ಲರೂ ಆರೋಪ ಮಾಡಿ ಈಗ ಪರಿಚಯ ಇದ್ದವರು ಈಗ ಜಿಲ್ಲೆ ಬಗ್ಗೆ ಪರಿಚಯ ಇದ್ದು ಮೂವತ್ತು ವರ್ಷ ಇಪ್ಪತ್ತ ಎಂಟು ವರ್ಷದಿಂದ ಎಂ ಪಿ ಇದ್ದವ್ರು ಏನು ಮಾಡಿದರು ಜಿಲ್ಲೆ? ಏನೂ ಮಾಡಲ್ಲ. ಹಾಗೇನಿಲ್ಲ. ಎಲ್ಲ ಈಗ ನಮ್ಮ ಶಾಸಕರು ಈಗ ಒಂದು ವರ್ಷದಿಂದ ಎಮ್ ಎಲ್ ಎ ಆಗಿದ್ರೆ ಎಷ್ಟು ಕೆಲಸ ಮಾಡ್ತಿದ್ರು. ಹಂಗಾಗಿ ಅದು ಏನು ಈ ವಿ- ಚುನಾವಣೆಯಲ್ಲಿ ಸುಮ್ಮನೆ ಇದೊಂದು ಪ್ರಚಾರ ಗಿಟ್ಟಿಸ್ಕೊಳ್ಳೋ ತಂತ್ರ ಬಿಟ್ಟರೆ ಅವಕಾಶ ಕೊಟ್ಟರೆ ಎಲ್ಲರೂ ಆ ಸರಿಯಾಗಿ ಕೆಲಸ ಮಾಡ್ತಾರೆ ಅಂಥೇಳಿ ನನ್ನ ಭಾವನೆ. ಅವರು ಆ ಇದರಲ್ಲಿ ಅವರು ಅತ್ಯಂತ ಸಮರ್ಥ ಇದ್ದಾರೆ. ಶಾಸಕರಾಗಿ ಅವರಿಗೆ ಅಭಿ ಇದು ಎಂತ ಅಂತ ಹೇಳಿದರೆ ಅವರಿಗೆ ಒಳ್ಳೆಯ ಅನುಭವ ಇದೆ.
ಹಾಗಾದರೆ ಅಂಜಲಿ ನಿಂಬಾಳ್ಕರ್ ಅವ್ರನ್ನ ಗೆಲ್ಸ್ಕೊಂಬರ್ತೀರಾ ಸರ್?
ಹಂಡ್ರೆಡ್ ಪರ್ಸೆಂಟ್, ಅದ್ರ ಬಗ್ಗೆ ಯಾವುದೇ ಡೌಟೇ ಇಲ್ಲ ನಿಮಗೆ.